ಯೇಸು ಕ್ರಿಸ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ಆತ್ಮಗಳಿಗಾಗಿ ಪ್ರಸವಪೂರ್ವಕ ಪ್ರಯಾಸ ಎಂಬ ಸಂಗತಿಯನ್ನು ಕುರಿತು ಧ್ಯಾನಿಸೋಣ. ಯೆಶಾಯ 66ನೇ ಅಧ್ಯಾಯ 7ರಿಂದ 9ನೇ ವಾಕ್ಯ. ಆಹಾ, ಬೇನೆ ತಿನ್ನುವುದರೊಳಗೆ ಹೆರಿಗೆಯಾಯಿತು, ಪ್ರಸವ ವೇದನೆ ಇನ್ನೂ ಕಾಣದಿರುವಲ್ಲಿ ಗಂಡನ್ನು ಹಡೆದಳು. ಇಂಥ ಸುದ್ದಿಯನ್ನು ಯಾರು ಕೇಳಿದ್ದಾರೆ? ಇಂಥ ಸಂಗತಿಯನ್ನು ಕಂಡವರಾರು? ಒಂದು ದಿನದಲ್ಲಿ ರಾಷ್ಟ್ರವು ಹುಟ್ಟೀತೆ, ಕ್ಷಣ ಮಾತ್ರದಲ್ಲಿ ಜನಾಂಗವನ್ನು ಹೆರಲಿಕ್ಕಾದೀತೆ? ಹೌದು, ಚೀಯೋನ್ ಎಂಬಾಕೆಯು ಬೇನೆ ತಿಂದು ತನಗಾಗಿ ಮಕ್ಕಳನ್ನು ಹಡೆದಿದ್ದಾಳೆ. ನಾನು ಗರ್ಭದ್ವಾರವನ್ನು ತೆರೆದ ಮೇಲೆ ಪ್ರಸವಿಸಗೊಡದೆ ಹೋದೆನೋ ಎಂದು ಯೆಹೋವನು ಹೇಳುತ್ತಾನೆ. ಪ್ರಸವ ಮಾಡಿಸುವವನಾದ ನಾನು ಗರ್ಭವನ್ನು ಮುಚ್ಚೇನೋ ಎಂದು ನಿನ್ನ ದೇವರು ನುಡಿಯುತ್ತಾನೆ. ಆಮೆನ್. ಪೌಲನು ದೇವರು ತನ್ನ ಹೃದಯದ ಮೇಲೆ ಇಟ್ಟಿರುವವರಲ್ಲಿ ಕ್ರಿಸ್ತನ ಆತ್ಮವು ರೂಪುಗೊಳ್ಳುವವರೆಗೂ ಅಪೊಸ್ತಲನು ಆತ್ಮದಲ್ಲಿ ಇತರರ ಪರವಾಗಿ ಪ್ರಯಾಸಪಟ್ಟನು. ಆತ್ಮದಲ್ಲಿ ಪ್ರಸವಪೂರ್ವಕವಾಗಿ ಪ್ರಸವಿಸುವುದು ಎಂದರೆ ಹೆಂಗಸು ತನ್ನ ಮಗುವಿಗೆ ಹೆರಿಗೆ ಮಾಡುವ ಸಮಯದಲ್ಲಿ ಸ್ವಾಭಾವಿಕ ಪ್ರಯಾಸದಲ್ಲಿರುವಂತೆ ಜನ್ಮ ನೀಡುವಂತೆಯೇ ಪ್ರಯಾಸ ಪಡುವುದು ಎಂದರ್ಥ. ಕ್ರಿಸ್ತನ ನಿಜವಾದ ಅನುಯಾಯಿಗಳಾದಂಥ ನಾವು ಹೊಸ ಆತ್ಮಗಳಿಗಾಗಿ ನಾವು ಅಂತಹ ಪ್ರಯಾಸದಾಯಕ ಅನುಭವವನ್ನು ಹೊಂದಿದ್ದೇವೆ. ಆಮೆನ್. ಈಗ ಕರ್ತನು ಸಂತರನ್ನು, ಅದರಲ್ಲೂ ವಿಶೇಷವಾಗಿ ಯುವ ಮತಾಂತರಿಗಳನ್ನು ಸಾಂತ್ವನಗೊಳಿಸುವ ರೀತಿ ಅತ್ಯಂತ ಕರುಣಾಮಯಿ, ಕೋಮಲ ಮತ್ತು ಪ್ರೀತಿಯಿಂದ ಕೂಡಿದೆ. ಕೋಮಲ ಹೃದಯದ ತಾಯಿ ತನ್ನ ಮಗುವಿಗೆ ಸಾಂತ್ವನ ನೀಡುವಂತೆ ಅದು ಬಿದ್ದು ತನ್ನನ್ನು ತಾನೇ ನೋಯಿಸಿಕೊಂಡಾಗ ಮತ್ತು ಅಳುವಾಗ ಅವಳು ಅದನ್ನು ತನ್ನ ತೋಳುಗಳಲ್ಲಿ ಎತ್ತಿಕೊಂಡು ಅದನ್ನು ತನ್ನ ಎದೆಯಲ್ಲಿ ತಬ್ಬಿಕೊಂಡು ಅದರೊಂದಿಗೆ ಆರಾಮವಾಗಿ ಮಾತಾಡುತ್ತಾಳೆ. ನಮ್ಮ ದೇವರಿಗೆ ಎಲ್ಶಡಾಯ್ ಎಂಬ ಹೆಸರಿದೆ, ಅಂದರೆ ಸರ್ವಶಕ್ತ ದೇವರು ಮತ್ತು ಸಂತೈಸುವ ತಾಯಿ. ತಾಯಿ ಮಗನನ್ನು ಸಂತೈಸುವ ಪ್ರಕಾರ ನಾನು ನಿಮ್ಮನ್ನು ಸಂತೈಸುವೆನು. ಯೆರೂಸಲೇಮಿನಲ್ಲೇ ನಿಮಗೆ ದುಃಖ ಶಮನವಾಗುವುದು. ನೀವು ಇದನ್ನು ಕಣ್ಣಾರೆ ಕಾಣುವಿರಿ. ನಿಮ್ಮ ಹೃದಯವು ಉಲ್ಲಾಸಿಸುವುದು, ನಿಮ್ಮ ಎಲುಬುಗಳು ಹಸಿ ಹುಲ್ಲಿನಂತೆ ರಸವತ್ತಾಗುವವು. ನಮ್ಮ ದೇವರು ಸಂತೈಸುವ ಕರ್ತನು. ಆತನು ನಮ್ಮನ್ನು ಸಂತೈಸುತ್ತಾನೆ, ರಕ್ಷಿಸುತ್ತಾನೆ ಮತ್ತು ನಮ್ಮನ್ನು ಅರಸರಿಗೆ ಸಮಾನವಾಗಿಡುತ್ತಾನೆ. ಹಾಲೆಲೂಯ. ದೇವರ ಆಳ್ವಿಕೆ ಮತ್ತು ಕೋಪ. ಆಗ ಯೆಹೋವನು ತನ್ನ ಸೇವಕರ ಮೇಲೆ ಕೃಪಾಹಸ್ತವನ್ನು ವ್ಯಕ್ತಪಡಿಸಿ ತನ್ನ ಶತ್ರುಗಳ ಮೇಲೆ ರೋಷಗೊಳ್ಳುವನು. ಆಹಾ, ಯೆಹೋವನು ಬೆಂಕಿಯನ್ನು ಕಟ್ಟಿಕೊಂಡು ಬರುವನು. ಆತನ ರಥಗಳು ಬಿರುಗಾಳಿಯಂತಿರುವವು. ರೌದ್ರಾವೇಶದಿಂದ ತನ್ನ ಸಿಟ್ಟನ್ನು ತೀರಿಸುವನು, ಅಗ್ನಿಜ್ವಾಲೆಯಿಂದ ಖಂಡಿಸುವನು. ಆಮೆನ್. ಉಕ್ಕಿ ಹರಿಯುವ ನದಿಯಂತೆ ಶಾಂತಿ. ಯೆಶಾಯ 66ನೇ ಅಧ್ಯಾಯ 10ರಿಂದ 12ನೇ ವಾಕ್ಯ. ಯೆರೂಸಲೇಮ್ ಪುರಿಯನ್ನು ಪ್ರೀತಿಸುವವರೇ, ನೀವೆಲ್ಲರೂ ಆಕೆಯೊಂದಿಗೆ ಆನಂದಿಸಿರಿ, ಆಕೆಯ ವಿಷಯದಲ್ಲಿ ಹರ್ಷಗೊಳ್ಳಿರಿ. ಆಕೆಯ ನಿಮಿತ್ತ ದುಃಖಿಸುವವರೇ, ನೀವೆಲ್ಲರೂ ಆಕೆಯ ಸಮಾದಾಯಕ ಸ್ತನ್ಯವನ್ನು ಕುಡಿದು ತೃಪ್ತಿಗೊಳ್ಳುವೆವು. ಹೌದು, ಆಕೆಯ ವೈಭವದ ಸಮೃದ್ಧಿಯನ್ನು ಹೀರುತ್ತಾ ಹಿಗ್ಗುವೆವು ಎಂದು ಆಕೆಯೊಂದಿಗೆ ಉತ್ಸಾಹದಿಂದ ಉಲ್ಲಾಸಿಸಿರಿ. ಯೆಹೋವನು ಹೀಗನ್ನುತ್ತಾನೆ, ಇಗೋ, ನಾನು ಆಕೆಗೆ ಸುಖವನ್ನು ನದಿಯಂತೆ ದಯಪಾಲಿಸಿ ತುಂಬಿ ತುಳುಕುವ ತೊರೆಯನ್ನೋ ಎಂಬಂತೆ ಜನಾಂಗಗಳ ವೈಭವವನ್ನು ನೀಡುವೆನು. ನೀವು ಪಾನ ಮಾಡುವಿರಿ, ನಿಮ್ಮನ್ನು ಕಂಕುಳಲ್ಲಿ ಎತ್ತಿಕೊಂಡು ಹೋಗುವರು, ತೊಡೆಯ ಮೇಲೆ ನಲಿದಾಡಿಸುವರು. ಆಮೇನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.